ಕೋಲಾರ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆ ಇನ್ನೇನು ರಂಗೇರ್ತಾ ಇದೆ.
ಮಹಾರಾಜಣ್ಣ
ಎಲ್ಲಾ ಪಕ್ಷದ ಅಭ್ಯರ್ಥಿಗಳು ಸಹ ಒಂದು ಚುನಾವಣಾ ರಣಕಹಳೆ ಮೊಳಗಿಸಿದ್ದಾರೆ, ಅಬ್ಬರದ ಪ್ರಚಾರ ಕೂಡ ಕೈಗೊಂಡಿದ್ದಾರೆ. ಅದರಲ್ಲಿ ಬಿಜೆಪಿ ಮತ್ತು JDS ಮೈತ್ರಿಕೂಟದಿಂದ ಸ್ಪರ್ಧೆ ಮಾಡಲಿಕ್ಕೆ ಅಭ್ಯರ್ಥಿ ರೆಡಿ ಇದ್ದಾರೆ. ಅವ್ರ ಪರ JDS ಅಭ್ಯರ್ಥಿ, JDSನ ವಿಧಾನಸಭಾ ಅಭ್ಯರ್ಥಿ ಆಗಿದ್ರು ಅವರು ಮತ್ತು ವರ್ತೂರ್ ಪ್ರಕಾಶ್ ಅವರು ಒಂದು ಪ್ರಚಾರ ನಡೆಸ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ CMR Srinath ಅವರು, JDS ಮುಖಂಡರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನೇ ಕೇಳೋಣ ಯಾವ ತರ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ, ಹೇಗ್ ನಡೀತಿದೆ ಸರ್ ಎಲೆಕ್ಷನ್ ಪ್ರಚಾರ?
ಕೆಲವೇ ದಿನಗಳು ನಿಮಗೆ ನಮಗೆ ಗಂಟೆಗಳಿದಾವೆ, ತುಂಬ ಚೆನ್ನಾಗಿ ನಡೀತಾ ಇದೆ. ಆ ಜನಗಳ ಪ್ರತಿಕ್ರಿಯೆ ನೋಡಿದ್ರೆ ಇಷ್ಟು ಸುಡು ಬಿಸಿಲಿದೆ, ನೀತಿ ಸಂಹಿತೆಯಿಂದ ಊಟ ಕೊಡೋಕ್ಕಾಗ್ತಾ ಇಲ್ಲ.
ಹೌದು
ಆದರೂ ಸಹ ಪ್ರಚಾರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ದೊಡ್ಡ ಮಟ್ಟದಲ್ಲಿ ನಮಗಿಂತೂ ಉತ್ಸಾಹದಿಂದ ನಾವು ಗೆಲ್ಸೇ ತೀರ್ತೇವೆ, ನಾವು ದೊಡ್ಡ ಹೋರಾಟದ ರೀತಿಯಲ್ಲಿ ಗೆಲ್ಸ್ಕೊಂಬತ್ತೀರಿ ಅನ್ನೋ ಮಟ್ಟಕ್ಕೆ ಅವರ ಒಂದು ಪ್ರೀತಿ ವಿಶ್ವಾಸ ನೋಡ್ತಾ ಇದ್ರೆ 100ಕ್ಕೆ 101% ಶತಾಯಗತ ಗೆಲ್ಲದೆ ಶತ್ ಸಿದ್ಧ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು?
ಮತಗಳು ಅಂತರ ಹೇಳತಕ್ಕಂಥದ್ದು ಏನೋ ಅಷ್ಟು ಸಮಂಜಸ ಅಲ್ಲ, ಯಾಕಂದ್ರೆ ಅದು ಸ್ವಲ್ಪ ಮಾತು ಮುಂದಾಗ್ತದೆ ಅಂತ ಅನಿಸ್ತದೆ. ಅದು ಕೂಡ ನನಗೆ ತಿಳಿದ ಮಟ್ಟಕ್ಕೆ ಇವತ್ತಿನ ಸಂದರ್ಭ ಕೂಡ 1 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರಗಳಿಂದ ನಾನು ಗೆಲುವಾಗ್ತೇನೆ. ಅದು ಈಗಾಗಲೇ ನಾವು ಕೋಲಾರ ವಿಧಾನಸಭಾ ಕ್ಷೇತ್ರದ ಇತಿಮಿತಿಯಲ್ಲಿ ನೋಡಾಗ ಕಳೆದ ಬಾರಿ ನಾವು ನೇರ ನೇರ ಪೈಪೋಟಿದ್ದು ವರ್ತೂರ್ ಪ್ರಕಾಶ್ ಅವರಿಗೆ, ನಮಗೆ ಅಂದ್ರೆ ಬಿಜೆಪಿಗೆ JDS, Congress ಇದ್ದಿದ್ದೇ ಇಲ್ಲ. ಆದ್ರೂ ಕೂಡ ದೇಶದ ಭವಿಷ್ಯದ ಹಿತದೃಷ್ಟಿಯಿಂದ ನರೇಂದ್ರ ಮೋದಿಯವರ ಏನೋ ಒಂದು ಕಾರ್ಯಚಟುವಟಿಕೆಗಳಿದೆ, ಇಡೀ ವಿಶ್ವವೇ ಅವರ ಒಂದು ನಾಯಕತ್ವವನ್ನು ಒಪ್ಪಿ ದೇಶದ ಅಭಿವೃದ್ಧಿಗೆ ಅವರ ಅವಶ್ಯಕತೆ ಇದೆ ಅಂತ ಹೇಳಿ ಒಪ್ಪಿರುವಾಗ ನಾವು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತಿನ ಬೆಂಬಲಿಸ್ತಕ್ಕಂಥ ಅನಿವಾರ್ಯತೆ ಇರೋದ್ರಿಂದ ಇದನ್ನೆಲ್ಲ ವಿಚಾರನ ನಮ್ಮ ಜನತೆಗೆ ಮತದಾರರಿಗೆ ಮನವಿ ಮಾಡಿ ಅವರೆಲ್ಲರ ಉಪಯೋಗ ಕಟ್ಕೊಂಡು ಇವತ್ತಿನ ದಿವಸ JDS ಮತ್ತೆ ಬಿಜೆಪಿ ಸಮನ್ವಯ ಸಭೆ ಸಾಧಿಸಿ ಇವತ್ತಿಂದ ಹೊರಟಿದ್ದೀವಿ. ಅತ್ಯುತ್ತಮವಾದ ಪ್ರತಿಕ್ರಿಯೆ ಇದೆ. ನಾವು ಶತಾಯಗತ ಗೆಲ್ತೀವಿ. ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಕೂಡ ನಾವಿಬ್ರು ಕೂಡ ಒಟ್ಟಿಗೆ, ನಮ್ಮ ಮುಖಂಡರು ಮತ್ತೆ ನಾವು ಕೂಡ ಒಟ್ಟಿಗೆ ಕೆಲಸ ಮಾಡ್ತೀವಿ. ಮುಂದುವರೆದು ಇವತ್ತಿನ ದಿವಸ ನಗರಸಭೆಗೆ ಕೂಡ ಹೋಗ್ತಾ ಇದೀವಿ. ಪ್ರತಿ ಮನೆ, ಪ್ರತಿ ಗಲ್ಲಿ, ಪ್ರತಿ ಬೀದಿ, ಪ್ರತಿ ಗ್ರಾಮ ಪಂಚಾಯತಿ, ಹೋಬಳಿ, ಹೀಗೆ ತಾಲೂಕು ಮಟ್ಟದಲ್ಲಿ ನಾವೆಲ್ಲರೂ ಕೂಡ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿ ಅವರನ್ನು ಜಯಶೀಲರಾಗಿ ಮಾಡ್ತೀವಿ. ಮತ್ತೊಮ್ಮೆ ಮೋದಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ ನಮ್ಮ ಕೋಲಾರ ವಿಧಾನ ಲೋಕಸಭಾ ಕ್ಷೇತ್ರದಿಂದ ಎಂ ಮಲ್ಲೇಶ್ ಬಾಬು ಅವ್ರನ್ನ ಕಳಿಸ್ಲಿಕ್ಕೆ ನಾವೆಲ್ಲ ರೀತಿಯಲ್ಲಿ ಸಿದ್ಧತೆ ಮಾಡ್ಕೊಂಡಿದ್ವಿ. ಗೆಲುವಾಗ್ತಾರೆ, ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿ ಆಗ್ತಾರೆ.
ಕಳೆದ ವಿಧಾನಸಭಾ ಎಲೆಕ್ಷನ್ ಅಲ್ಲಿ 5 ಗ್ಯಾರಂಟಿ ಯೋಜನೆಗಳು ಸ್ವಲ್ಪ ಹವಾ ಕ್ರಿಯೇಟ್ ಮಾಡಿತ್ತು, ಆದ್ರಿಂದ ಸ್ವಲ್ಪ ಹಿನ್ನಡೆ ಆಗಿತ್ತು. ಇದು ಲೋಕಸಭಾ ಎಲೆಕ್ಷನ್ಗೂ ಈ ಬಿಸಿ ಮುಟ್ಲಿದ್ಯಾ ಅಂತ?
ನೋಡಿ ಹೇಳ್ತೀನಿ, ಯಾವುದೇ ಪಕ್ಷ ಆಗಲಿ ಅವರು ಅಭಿವೃದ್ಧಿಯ ಮಂತ್ರದಲ್ಲಿ, ಅಭಿವೃದ್ಧಿಯ ಒಂದು ದೃಷ್ಟಿಯಲ್ಲಿ ಮತ ಕೇಳಬೇಕಾಗ್ತದೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ವರ್ಷಗಳು ಏನು ಕಾಂಗ್ರೆಸ್ ಸರ್ಕಾರ ಆಡಳಿತ ನಡೆಸಿತ್ತು, ಹಾಗೆ ಬಿಜೆಪಿ ಕೂಡ ನಡೆಸಿತ್ತು. ನಮ್ಮ ರಾಜ್ಯದಲ್ಲಿ JDS ಪಕ್ಷ ಕೂಡ ಸರ್ಕಾರ ನಡೆಸಿತ್ತು. ನಮ್ಮ ಯಡಿಯೂರಪ್ಪನವರು ಮತ್ತೆ ಕುಮಾರಸ್ವಾಮಿ ಅವರು ಅವ್ರ ಸಮ್ಮಿಶ್ರ ಸರ್ಕಾರದಲ್ಲಿ ಅತ್ಯುತ್ತಮವಾದ ಆಡಳಿತ ನಡೆಸಿ ರೈತ ಪರ, ಮಹಿಳೆಯರ ಮತ್ತೆ ಶಿಕ್ಷಣ, ಆರೋಗ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟು ಸಂಪೂರ್ಣ ಸಮಗ್ರ ಅಭಿವೃದ್ಧಿಗೆ ಅವರು ಒತ್ತು ಕೊಟ್ಟಂತ ರೀತಿಯಲ್ಲಿ ಅವರು ಮತ ಕೇಳಿದ್ರು. ಹಾಗೆ JDSನವರು ಸನ್ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿ ಆದಾಗ, ಸನ್ಮಾನ್ಯ ಕುಮಾರಣ್ಣವರು ಪ್ರಧಾನಮಂತ್ರಿ ಆದಾಗ ನೀರಾವರಿ ಯೋಜನೆಗಳು ಮತ್ತೆ ರೈತರ ಸಾಲ ಮನ್ನಾ ಮಾಡ್ತಕ್ಕಂಥ ಯೋಜನೆಗಳ ಜೊತೆಯಾಗಿ ಪಂಚರತ್ನ ಯೋಜನೆಗಳ ಅಡಿಯಲ್ಲಿ ಇಡೀ ಕೋಲಾರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಅವರು ಒತ್ತು ಕೊಡುವಂತ ಅಭಿವೃದ್ಧಿ ಚಿಂತನೆಗಳ ಮೇಲೆ ಮತ ಕೇಳಕ್ ಹೋಗಿದ್ರು. ಆದ್ರೆ ಕಾಂಗ್ರೆಸ್ ಅವರು ಏನ್ ಮಾಡಿದ್ರು, ಅವರು ಅಭಿವೃದ್ಧಿಯಲ್ಲಿ ಶೂನ್ಯ ಇದ್ದಿದ್ರಿಂದ, ಅವ್ರು ಯಾವುದೇ ಕಾರಣಕ್ಕೂ ಅವರು ಅಭಿವೃದ್ಧಿಯನ್ನು ಏನು ತೋರಿಸ್ಲಿಕ್ಕೆ ಅವಕಾಶ ಇಲ್ದಿದ್ರಿಂದ ಒಂದು ಲಂಚ ರೂಪದಲ್ಲಿ ಅದನ್ನ ಬಿಟ್ಟು ಭಾಗ್ಯಗಳ ರೂಪದಲ್ಲಿ ಸುಳ್ಳು ಭಾಗ್ಯಗಳಂತ ಜಾರಿ ತಂದ್ರು. ಆ ಜಾರಿ ತಂದದನ್ನ ಅದು ಯಾವ ಮಟ್ಟಕ್ಕೆ ಅಂದ್ರೆ ಇಡೀ ಇವತ್ತು ಹೈಕೋರ್ಟ್ ಅಲ್ಲಿ ಅವರು ಏನು ವಾದ ವಿವಾದ ನಡೀತಾ ಇದಾವೆ, ಅದನ್ನ ಆಶ್ವಾಸನೆ ಕೊಡಟ್ಟು ಇವತ್ತು ದಿವಸ ಜನತೆಗೆ ಯಾಮಾರಿಸಿ ಮೋಸ ಮಾಡಿ ಇವತ್ತು ದಿವಸ ಸರ್ಕಾರ ಆಡಳಿತ ಬಂದಿದೆ. ಇವತ್ತು ದಿವಸ ಅಭಿವೃದ್ಧಿನೂ ಮಾಡೋಕ್ಕಾಗದೆ, ಆ ಭಾಗ್ಯಗಳನ್ನು ಪೂರೈಸಕ್ಕೂ ಆಗದೆ ಇವತ್ತು ಅತಂತ್ರದಲ್ಲಿರೋದ್ರಿಂದ ಕೊನೆ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಅವ್ರು ಎದುರಿಸ್ಲಿಕ್ಕಾದ್ರೂ ಒಂದು ಶಕ್ತಿ ಇರ್ಲಿ ಅಂತ ಹೇಳಿ ಅದನ್ನ ನುಡಿದಂತೆ ನಡೆದಿದೆ, ನುಡಿದಂತೆ ನಡೆದಿದೆ ಅಂತ ಹೇಳಿ 100 ಬಾರಿ ಹೇಳಿ ನಿಜಾನ ಸುಳ್ಳನ್ನ ಸತ್ಯ ಹೇಳಕ್ ಹೊರಟಂತವ್ರು. ಆದ್ರೆ ಮುಂದೆ ಅವ್ರದೇ ಮಂತ್ರಿಗಳು ಹೇಳ್ತಾರೆ, ಕಳೆದ ಒಂದ್ ತಿಂಗಳಿಂದ ನೀವೇನಾದ್ರೂ ಕೂಡ ಇವತ್ತಿನ ದಿವಸ ಚುನಾವಣೆಯಲ್ಲಿ ಮತ ಹಾಕ್ಲಿ ನಾವು ಗೆಲ್ಸಿಲ್ಲ ಅಂದ್ರೆ ಆ ಭಾಗ್ಯಗಳನ್ನ ನಿಲ್ಲಿಸ್ತೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅವ್ರಿಗೆ ಗೊತ್ತಿದೆ ಚುನಾವಣೆ ನಂತರ ನಾವು ನಿಲ್ಸೇ ನಿಲ್ಲಿಸ್ತೀವಿ ಅಂತ. ಯಾಕಂದ್ರೆ ಅಲ್ಲಿ ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಅವರು ವಿಫಲರಾಗಿದ್ದಾರೆ. ಅದು ಜನ ಪ್ರತಿಯೊಬ್ಬರು ಕೂಡ ಮತದಾರರು ಕೂಡ ರಾಜ್ಯದಲ್ಲಿ ಗೊತ್ತಿದೆ. ಆ ನಿಟ್ಟಿನಲ್ಲಿ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ತಕ್ಕ ಉತ್ತರ ಕೊಡ್ತಾರೆ. ಇದ್ರ ಜೊತೆಲಿ ಇವತ್ತು ದಿವಸ ಆ ಭಾಗ್ಯಗಳು ಯಾಮಾರಿಸೋ ಜೊತೆಗೆ 25 ಭಾಗ್ಯಗಳು ಕೊಡ್ತೀನಿ ಅಂತ ಹೇಳಿ ಈಗಾಗ ಪೂರ್ವವಾಗಿ ಅದನ್ನು ತಯಾರು ನಡೆಸ್ತಾ ಇದ್ದಾರೆ. ಇದೆಲ್ಲ ನಿಮ್ ಕಲ್ಸಬೇಕಾರದು. ಯಾರನ್ನು ಕೂಡ ಜನತೆನ ಬೇಡೋ ಸ್ಥಿತಿಗೆ ತಂದಿಡಬೇಡಿ. ಅವ್ರನ್ನ ಧೈರ್ಯವಾಗಿ, ಸ್ವತಂತ್ರವಾಗಿ, ಸ್ವಾವಲಂಬಿಗಳಾಗಿ ಬದುಕಟ್ಕೊಳ್ಳಿಕ್ಕೆ ಅವಕಾಶ ಮಾಡ್ತಕ್ಕಂಥ ಯೋಜನೆಗಳು ತನ್ನಿ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಾನು ಕಿವಿ ಮಾತು ಹೇಳ್ತಾ, ಮುಂದೊಂದು ದಿನ ಇದೇ ರೀತಿಯಲ್ಲಿ ಮುಂದುವರೆದ್ರೆ ಆದ್ರೆ ಜನ ನಿಮ್ಗೆ ತಿರುಗಿ ಬೀಳ್ತಾರೆ, ನಿಮ್ ಸರ್ಕಾರ ಕೂಡ ಉಳಿಯೋದು ಕಷ್ಟ ಆಗ್ಬಿಡ್ತದೆ. ಆ ನಿಟ್ಟಿನಲ್ಲಿ ನೀವು ಜನತೆಯ ಒಂದು ವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಇದ್ದೀರಿ. ಆ ಮುಖೇನ ನಾನು ನಾಡಿನ ಜನತೆಗೆ, ವಿಶೇಷವಾಗಿ ಕೋಲಾರ ಜನತೆಗೆ ಕೈ ಮುಗಿದು ಮನವಿ ಮಾಡ್ತೀನಿ. ಏನು ನಮ್ಮ ಸ್ಥಳೀಯವಾದಂತಹ ಅಭ್ಯರ್ಥಿಗಳು ಎಂ ಮಲ್ಲೇಶ್ ಬಾಬು ಅವರು ಕ್ರಮ ಸಂಖ್ಯೆ 2 ತೆನೆ ರೈತ ಮಹಿಳೆಯ ಗುರುತಿಗೆ ಬಿಜೆಪಿ ಅವರು ಬೆಂಬಲ ಸೂಚಿಸೋದ್ರ ಮೂಲಕ ಏನು ಅಲ್ಲಿ ಗುರುತು ಮಾಡಿದ್ದೀವಿ ಅಭ್ಯರ್ಥಿ ಅಂತ ಅವ್ರಿಗೆ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ಅವರು ದೊಡ್ಡ ಮಟ್ಟದಲ್ಲಿ ಯಶಸ್ಸುಗೊಳಿಸಬೇಕು. ಬಹುಮತಗಳ ಅಂತರದಿಂದ ಗೆಲುವು ಮಾಡ್ಕೊಳ್ಳೋದ್ರ ಮೂಲಕ ಇಡೀ ಕೋಲಾರ ಜಿಲ್ಲೆಯ ಅಖಂಡ ಅಭಿವೃದ್ಧಿಗೆ ಮತ್ತೆ ಸರ್ವತೋಮುಖ ಅಭಿವೃದ್ಧಿಗೆ ಅವರು ಸಹಕಾರ ನೀಡ್ತಾರೆ. ಅದು ವಿದ್ಯಾವಂತರಿದ್ದಾರೆ, ಶಿಕ್ಷಣ ಒಂದು ಸಂಸ್ಥೆಗಳಿದ್ದಾವೆ. ಹಾಗಾಗಿ ಅವ್ರಿಗೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅನುಭವದಿಂದ ಅವರು ಸಂಸ್ಥೆ ಒಂದು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರನ ಸಮೃದ್ಧವಾಗಿ ಆಡಳಿತಾತ್ಮಕವಾಗಿ ಮುಂದುವರಿಸಲಿಕ್ಕೆ ಅವರು ಸಹಕಾರಿ ಆಗ್ತಾರೆ ಅಂತ ಸಂದರ್ಭ ಹೇಳ್ತಾ, ಮತ್ತೊಮ್ಮೆ ಎಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸೋದ್ರ ಕೂಡ ಶುಭಾಶಯಗಳು ಕೋರ್ತೀನಿ. ಮತ್ತೊಮ್ಮೆ ಎಲ್ಲರೂ ಕೂಡ ಈ ಒಂದು ಮಾಧ್ಯಮದ ಮೂಲಕ ಜನತೆಯಲ್ಲಿ ಮನವಿ ಮಾಡ್ತೀನಿ, ನಿಮ್ಮೆಲ್ಲರ ಸಹಕಾರ ಎಂ ಮಲ್ಲೇಶ್ ಬಾಬು ಮೇಲೆ ಇರಲಿ.
ಒಂದೇ ಒಂದು ಕೊನೆ ಪ್ರಶ್ನೆ ಏನಂದ್ರೆ, ಮಾಜಿ ಮುಖ್ಯಮಂತ್ರಿಗಳು ಮೊನ್ನೆ ವೇದಿಕೆ ಕಾರ್ಯಕ್ರಮದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟರು, ಅದು ತುಂಬಾ ವೈರಲ್ ಆಯ್ತು, ಜನಗಳು ಹೋರಾಟ ಮಾಡ್ತಿರೋ ಕಾಂಗ್ರೆಸ್ ಪಕ್ಷ ತೀವ್ರವಾಗಿ ವಿರೋಧಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಸ್ಪಂದನೆ ಏನು ಸರ್?
ನೋಡಿ, ಅವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಯಾವುದೇ ವಿಷಯಗಳಿಲ್ಲ. ಸನ್ಮಾನ್ಯ ಏನು HD Kumaraswamy ಅವರು ಮಾತಾಡಲಿಕ್ಕೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಮಹಿಳೆಯರಿಗೆ ನಾವು ಸಹಾಯ ಮಾಡ್ತೀವಿ ಅಥವಾ 2000 ನಿಮ್ಮ ಅಕೌಂಟ್ಗೆ ಹಾಕ್ತೀರಿ ಅಂತೇಳಿ ಅವ್ರನ್ನ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಬೇಡಿ. ಅವ್ರು ನಿಜವಾಗಿ ಕೊಡೋದಾದ್ರೆ ಕೊಡಿ, ಸಂತೋಷ ಆಗುತ್ತೆ, ನಮ್ದೇ ತಪ್ಪಿಲ್ಲ. ಆದರೆ ಎಷ್ಟು ಜನಕ್ಕೆ ನೀವು ಕೊಟ್ಟಿದ್ದೀರಿ? ಆ ಕೊಡ್ಲಾರ್ದಂಥ ಜನಕ್ಕೆ ನೀವು ಅವ್ರಿಗೆ ತೊಂದರೆ ಮಾಡ್ತಾ ಇದ್ದೀರಿ, ಅವ್ರಿಗೆ ಮೋಸ ಮಾಡ್ತಾ ಇದ್ದೀರಿ. ಮಹಿಳೆಗೆ, ನಮ್ಮ ಅಕ್ಕ ತಂಗಿಯರಿಗೆ, ನನ್ನ ತಾಯಂದ್ರಿಗೆ ಇದು ಸರಿಯಾದ ಕ್ರಮ ಅಲ್ಲ. ನೀವೇನಾದರೂ ಆ ರೀತಿ ಮಾತು ಕೊಟ್ಟಿದ್ದೀರಿ, ಆ ಪ್ರಕಾರ ನಡ್ಕೊಳ್ಳಿ. ಅದು ಬಿಟ್ಟು ಅವ್ರನ್ನ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಬೇಡಿ ಅನ್ನೋದನ್ನು ಹೇಳಿದ್ರೆ ಹೊರತಾಗಿ ಬೇರೆ ಅರ್ಥದಲ್ಲಿ ಯಾವುದೂ ಹೇಳಿಲ್ಲ. ಅದನ್ನ ರಾಜಕೀಯವಾಗಿ ಅದನ್ನು ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಕಾಂಗ್ರೆಸ್ನವ್ರು ಮಾಡ್ತಕ್ಕಂಥ ಕುತಂತ್ರ, ಇಂಥ ಕುತಂತ್ರಕ್ಕೆ ಯಾರೂ ಇಲ್ಲ. ನಮ್ಮ ಅಕ್ಕಂದ್ರು, ನಮ್ಮ ತಾಯಂದ್ರು, ನಮ್ಮ ಸಹೋದರಿಯರು ಪ್ರಬುದ್ಧರಿದ್ದಾರೆ, ಬುದ್ಧಿವಂತರಿದ್ದಾರೆ. ಅವರೆಲ್ಲ ಸೂಕ್ಷ್ಮವಾಗಿ ಆಲೋಚನೆ ಮಾಡ್ತಾ ಇರೋದ್ರ ಮೂಲಕ ಅವ್ರಿಗೆ ತಕ್ಕ ಉತ್ತರ ಕೊಡ್ತಾರೆ.